Hi hello friends, Vikas cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಈ ದಿವಸ ಮೋಸ್ಟ್ ಪವರ್ಫುಲ್ ವಾಯ್ಸ್ ಆಗಿರ್ತಕ್ಕಂಥ ಮಂಗ್ಲಿಯವರು ಕನ್ನಡ ಚಿತ್ರರಂಗದಲ್ಲಿ ಯಾವ್ಯಾವ ಗೀತೆಗಳನ್ನು ಹಾಡಿದ್ದಾರೆ ಅಂತ ನೋಡೋಣ. ಮೊದಲನೆಯದಾಗಿ 2021ರಲ್ಲಿ ತೆರೆ ಕಂಡಂಥ ಪ್ರೇಮ್ ಅವರ ನಿರ್ದೇಶನದ ಏಕಲವ್ಯ ಚಿತ್ರದ ಎಣ್ಣೆಗೂ ಹೆಣ್ಣಿಗೂ ಎಂಬ ಸಾಂಗನ್ನು ಪ್ರಥಮ ಬಾರಿಗೆ ಹಾಡಿ ಹಿಟ್ ಮಾಡಿದ್ದಾರೆ. ಎರಡನೇದಾಗಿ ಸಾಮರ್ಥ್ಯ ಚಿತ್ರದ ಹೇ ಹುಡುಗಿ ಎಂಬ ಸಾಂಗನ್ನು 2022ರಲ್ಲಿ ಎಚ್ ವಾಸು ಅವರ ನಿರ್ದೇಶನದಲ್ಲಿ ಅರುಣ್ ಹ್ಯಾಂಡ್ರಮ್ ಅವರ ಸಂಗೀತ ನಿರ್ದೇಶನದಲ್ಲಿ ತುಂಬ ಪವರ್ಫುಲ್ಲಾಗಿ ಹಾಡಿದ್ದಾರೆ. ಇದು ಕೂಡ ಹಿಟ್ಟಾಗಿದೆ. ಮೂರನೆಯದಾಗಿ ದಿಲ್ ಪಸಂದ್ 2022ರಲ್ಲಿ ತೆರೆ ಕಂಡಂಥ ಶಿವ ತೇಜಸ್ ಅವರ ನಿರ್ದೇಶನದಲ್ಲಿ ಅರ್ಜುನ್ ಜನ್ಯ ಅವರ ಸಂಗೀತ ನಿರ್ದೇಶನದಲ್ಲಿ ತೆರೆ ಕಂಡಂಥ ದಿಲ್ ಪಸಂದ್ ಚಿತ್ರದ ಯಾವ ಊರ ರಾಜನೋ ರಾಮ ರಾಮ ರೇ ಎಂಬ ಗೀತೆಯನ್ನು ಹಾಡಿದ್ದಾರೆ. ಇದು ಕೂಡ ತುಂಬ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿದೆ. ನಾಲ್ಕನೆಯದಾಗಿ ವೇದ 2022ರಲ್ಲಿ ತೆರೆ ಕಂಡ ಎ ಹರ್ಷ ಅವರು ನಿರ್ದೇಶನದಲ್ಲಿ ಮೂಡಿಬಂಥ ಈ ಚಿತ್ರದ ಸಂಗೀತ ನಿರ್ದೇಶಕರು ಅರ್ಜುನ್ ಜನ್ಯ ಅವರು. ಈ ಚಿತ್ರದ ಗಿಲ್ಲಕ್ಕೋ ಸಾಂಗ್ ತುಂಬ ಜನಪ್ರಿಯತೆಯನ್ನು ಗಳಿಸಿತು. ಇದು ಕೂಡ ಅವರು ಹಾಡಿದ್ದಾರೆ. ಇನ್ನು ಐದನೇದಾಗಿ ಕಾಟೇರ ಚಿತ್ರದ ಪಸಂದಾಗವಳೆ ಎಂಬ ಸಾಂಗು ಕೂಡ ಪಿ ಹರಿಕೃಷ್ಣ ಅವರ ಸಂಗೀತ ಸಂಯೋಜನೆಯಲ್ಲಿ ಮೂಡಿಬಂದಂಥ ಚಿತ್ರ. ಈ ಚಿತ್ರದ ನಿರ್ದೇಶಕರು ತರುಣ್ ಸುಧೀರ್ ಅವರು. ಈ ಚಿತ್ರ 2023ರಲ್ಲಿ ತೆರೆಕಂಡು ತುಂಬ ದೊಡ್ಡ ಮೊತ್ತದ ಯಶಸ್ಸನ್ನು ಕಾಣ್ತು. ಇನ್ನು ಆರನೆಯದಾಗಿ ಗಜರಾಮ 2025ರಲ್ಲಿ ತೆರೆ ಕಾಣ್ತು. ಈ ಚಿತ್ರದ ನಿರ್ದೇಶಕರು ಬಂದು ಸುನಿಲ್ ಕುಮಾರ್ BA. ಈ ಚಿತ್ರದ ಸಂಗೀತ ನಿರ್ದೇಶಕರು ಮನೋಮೂರ್ತಿಯವರು. ತುಂಬ ಸೊಗಸಾಗಿ ಈ ಗೀತೆಗೆ ರಾಗ ಸಂಯೋಜನೆಯನ್ನು ಮಾಡಿದ್ದಾರೆ. ಸಾರಾಯಿ ಶಾಂತಮ್ಮ ಎಂಬ ಗೀತೆಯನ್ನು ತುಂಬ ಅಷ್ಟೇ ಅದ್ಭುತವಾಗಿ ಮಂಗ್ಲಿ ಅವರು ಹಾಡಿದ್ದಾರೆ. ಇನ್ನು ಏಳನೇ ಚಿತ್ರವಾಗಿ ಸಂಜು ವೆಡ್ಸ್ ಗೀತಾ 2025ರಲ್ಲಿ ಇದು ತೆರೆ ಕಂಡಿದೆ. ಚಿತ್ರದ ನಿರ್ದೇಶಕರು ಬಂದು ನಾಗಶೇಖರ್ ಅವರು. ಚಿತ್ರದ ಸಂಗೀತ ನಿರ್ದೇಶಕರು ಶ್ರೀಧರ್ ವಿ ಸಂಭ್ರಮ್ರವರು. ಚಿತ್ರದ ಹಬೀಬಿ ಹಬೀಬಿ ಎಂಬ ಸಾಂಗನ್ನು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಇನ್ನು ಎಂಟನೆಯದಾಗಿ ಕರಿಯಾ I love you ಚಿತ್ರ, ಇದು ಅವರ ಅಪ್ಕಮಿಂಗ್ ಮೂವಿಯಾಗಿದೆ. ಇದರ ಒಂದು ಐಟಮ್ ಸಾಂಗನ್ನು ಹಾಡಿದ್ದಾರೆ. ಈ ಚಿತ್ರದ ನಿರ್ದೇಶಕರು ಬಂದು ತಿಪ್ಪೇಶ್ ಹಾಲವರ್ತಿಯವರು. ಈ ಚಿತ್ರದ ಸಂಗೀತ ನಿರ್ದೇಶಕರು ಲೋಕಿ ಅವರು. ಇವೆಲ್ಲ ಚಿತ್ರಗಳನ್ನು ಕನ್ನಡದಲ್ಲಿ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಇವರ ಚಿತ್ರಗಳಲ್ಲಿ ನಿಮಗೆ ಯಾವ ಚಿತ್ರದ ಸಾಂಗ್ ತುಂಬ ಇಷ್ಟ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.